Audio Jungle.
suddi sakshi news ಚಾನಲ್ಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಅಧ್ಯಕ್ಷರಾಗಿ ಜಿ ಮಹೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಉಪ ಚುನಾವಣಾಧಿಕಾರಿಗಳಾದ ಎನ್ ಸಿ ರಮೇಶ್ ಬಾಬು ತಿಳಿಸಿದ್ದಾರೆ. ಅವರು ಚಿಕ್ಕಬಳ್ಳಾಪುರ ನಗರದ ಸಂತೆ ಮಾರ್ಕೆಟ್ನಲ್ಲಿರುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕಚೇರಿಯಲ್ಲಿ ಚುನಾವಣಾ ಪ್ರಕ್ರಿಯೆಗಳು ಮುಗಿದ ನಂತರ ನೂತನ ಅಧ್ಯಕ್ಷರ ಅವಿರೋಧ ಆಯ್ಕೆಯನ್ನು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಹಳೇಹಳ್ಳಿ ಶಿವಕುಮಾರ್, ಬಸವರಾಜು, ಜಗದೀಶ್, ಶ್ರೀನಿವಾಸ್, ಶ್ರೀಕಂಠ, ಗಂಗಾಧರ, ತಿಪ್ಪೇಶ, ಸುರೇಶ, ಮಣಿಕಂಠ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಒಂದು ಏಳು ಇಪ್ಪತ್ತ್ನಾಲ್ಕರಂದು ನಡೆಯಲಿರುವ ಜಿಲ್ಲಾ ಘಟಕದ ಚಿಕ್ಕಬಳ್ಳಾಪುರ ಚುನಾವಣೆಗಾಗಿ ದಿನಾಂಕ ನಾಲ್ಕು ಏಳು ಇಪ್ಪತ್ತ್ನಾಲ್ಕರವರೆಗೆ ಸಲ್ಲಿಸಿದ್ದ ನಾಮಪತ್ರಗಳನ್ನು ಹಾಜರಿದ್ದ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಪರಿಶೀಲನೆ ನಡೆಸಿದ್ದು, ಊರ್ಜಿತಗೊಂಡ ಸಿಂಧುತ್ವ ಆಗಿರುವ ನಾಮಪತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನು ದಿನಾಂಕ ಐದು ಏಳು ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಿರುತ್ತೇನೆ. ಸಿಂಧುತ್ವವಾಗಿರುವ ಅರ್ಹ ಅಭ್ಯರ್ಥಿಗಳು ತಮ್ಮ ನಾಮಪತ್ರವನ್ನು ಹಿಂಪಡೆಯಲು ಕೊನೆಯ ದಿನಾಂಕ ಎಂಟು ಏಳು ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆ ಸಮಯ. ಈ ಅವಧಿಯ ಸಮಯದಲ್ಲಿ ಯಾವ ಅಭ್ಯರ್ಥಿಯೂ ನಾಮಪತ್ರವನ್ನು ವಾಪಸ್ಸು ಪಡೆದಿರುವುದಿಲ್ಲ. ಅಂತಿಮವಾಗಿ ಉಳಿದಿರುವ ಅಭ್ಯರ್ಥಿಗಳ ಸಂಖ್ಯೆ ಚುನಾವಣಾ ವೇಳಾಪಟ್ಟಿಯಂತೆ ಪ್ರಕಟಿಸಿರುವ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರ ಸಂಖ್ಯೆಯಷ್ಟೇ ಚುನಾವಣಾ ಕಣದಲ್ಲಿರುತ್ತಾರೆ. ಹೀಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಚುನಾವಣೆ ನಡೆಯುವ ಅವಶ್ಯಕತೆ ಉದ್ಭವಿಸಿರುವುದಿಲ್ಲ. ಆದ್ದರಿಂದ ಈ ಕೆಳಕಂಡವರನ್ನು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಉಪಚುನಾವಣಾಧಿಕಾರಿಯಾದ ಎನ್ ಸಿ ರಮೇಶ್ ಬಾಬು ಆದ ನಾನು ಈ ಮೂಲಕ ಪ್ರಕಟಿಸುತ್ತಿದ್ದೇನೆ. ಅಧ್ಯಕ್ಷ ಸ್ಥಾನಕ್ಕೆ ಜಿ ಮಹೇಶ್ ಬಸವಾಪುರ ರವರು ಹಾಗೂ ಮಹಿಳಾ ಸದಸ್ಯರಾಗಿ ಅರುಣಕುಮಾರಿ, ಆಶಾ, ಭಾರತಿ, ಭಾರತಿ ವಿ, ರೇಷ್ಮಾ, you Vanajakshi, Vinutha, Shanthamma, Shailaja, Harshita ಇಷ್ಟು ಹತ್ತು ಮಹಿಳಾ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಇನ್ನು ಸಾಮಾನ್ಯ ಸ್ಥಾನಕ್ಕೆ Ajay Kumar, V Eshwar, Y N Umesh, Gangadhara M B, Charan Kumar M C, Jagadish B, Tippesha G S, M Devaraja, Basavaraju, Basavaraju, Manohara Kumara, Manikantha, Munishetty, Shivakumar H S Halehalli, Srikantha B S, B G Srinivasa, Suresha S, R Sunil Kumar, Siddappa B V ಮತ್ತು ಎಂ ಸೋಮಶೇಖರ. ಈ ಇಪ್ಪತ್ತು ಸದಸ್ಯರು ಸಾಮಾನ್ಯ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸುತ್ತಿದ್ದೇನೆ. ಯಾವ ಚಾನಲ್?